ಮಾಡಿಬಿಡೋಣ, ಜೋರಾಯ್ತು ಅಂತ. ಇಲ್ಲಿ ಇರಲಿ ಬಿಡಿ, ಇರಲಿ ಬಿಡಿ. ಏನು ಹೇಳು? ಹೊಸ ಶಾಖೆಯನ್ನು ನಾವು ಶಾಖೆಗಳನ್ನು ತೆರಿತಾ ಇದ್ದೀವಿ. ನಾವು ಇಪ್ಪತ್ತೆರಡು ಶಾಖೆಗಳಿಗೆ ನಾವು ಅನುಮತಿ ಅನುಮತಿಗಾಗಿ ರಿಸರ್ವ್ ಬ್ಯಾಂಕಿಗೆ ಸಲ್ಲಿಸಿದ್ವಿ ನಾವು ಕಳೆದ ಆರೇಳು ತಿಂಗಳ ಹಿಂದೆ, ಅಂತಂದರೆ ಒಂದು ವರ್ಷದ ಅಷ್ಟೊತ್ತಿಗೆ. ಮೂರು ಶಾಖೆಗಳಿಗೆ ಅನುಮತಿಯನ್ನು ರಿಸರ್ವ್ ಬ್ಯಾಂಕ್ ಈಗಾಗಲೇ ಕೊಟ್ಟಿದೆ. ಈಗ ಐದನೇ ತಾ ಆರನೇ ತಾರೀಕು ಸೊರಬ ತಾಲೂಕಿನ ಜಡೆ ಜಡೆಯ ಹೊಸ ಶಾಖೆಯನ್ನು ನಾವು ಅಧಿಕೃತವಾಗಿ ಪ್ರಾರಂಭ ಮಾಡ್ತಾ ಇದ್ವಿ ನಾವು. ಹಾಗೆ ಹನ್ನೆರಡನೇ ತಾರೀಕು ಶಿಕಾರಿಪುರ ತಾಲೂಕಿನ ಸುಣ್ಣದಕೊಪ್ಪ ಶಾಖೆಯನ್ನು ಪ್ರಾರಂಭ ಮಾಡ್ತೀವಿ ಇದೇ ತಿಂಗಳು. ಹದಿನೆಂಟನೇ ತಾರೀಕು ನಾವು ಕಲ್ಲಿಹಾಳ್ ಸರ್ಕಲ್, ಭದ್ರಾವತಿ ತಾಲೂಕಿನ ಕಲ್ಲಿಹಾಳ್ ಸರ್ಕಲ್ ಮೂರು ಶಾಖೆಗಳು ಗಳನ್ನು ಈ ತಿಂಗಳ ಅಂತ್ಯದೊಳಗಡೆ, ಅಂದರೆ ಹದಿನೆಂಟನೇ ತಾರೀಕು ಒಳಗಡೆ ಆರು, ಹನ್ನೆರಡು ಮತ್ತು ಹದಿನೆಂಟಕ್ಕೆ ಉದ್ಘಾಟನೆ ಮಾಡಿ ಪೂಜಾ ಪೂಜೆ ಸಾಂಪ್ರದಾಯಿಕ ಪೂಜೆಗಳ ಜೊತೆಗೆ ಉದ್ಘಾಟನೆ ಮಾಡ್ತೀವಿ ಅಧಿಕೃತವಾಗಿ. ಅಂದರೆ ಶಾಖೆಯ ಕೆಲಸಗಳು ಪ್ರಾರಂಭ ಆಗುತ್ತೆ, ಜನರಿಗೆ ಖಾತೆ ತೆರೆಯೋದಕ್ಕೆ, ಸಾಲ ಕೊಡೋದಕ್ಕೆ ಇವೆಲ್ಲವೂ ಕೂಡ ಪ್ರಾರಂಭ ಆಗುತ್ತೆ. ಉದ್ಘಾಟನೆಯನ್ನು ನಿರ ನಿಧಾನವಾಗಿ, ಯಾಕೆಂದರೆ ಈ ಮಧ್ಯೆ ಒಂಬತ್ತನೇ ತಾರೀಕಿಂದ ನಮ್ಮ ಅಧಿವೇಶನ ಇರೋದ್ರಿಂದ, ವಿಧಾನಸಭಾ ಅಧಿವೇಶನ ಇರೋದ್ರಿಂದ ಅದೆಲ್ಲ ಮುಗಿದ ನಂತರ ಅಧಿಕೃತ ಉದ್ಘಾಟನೆಗಳನ್ನು ನಾವು ಮಾಡಿಸುವಂಥದ್ದು ಮಾಡ್ತೀವಿ ಅನ್ನುವಂಥದ್ದು. ಇನ್ನುಳಿದ ಹತ್ತೊಂಬತ್ತು ಬ್ರಾಂಚ್ಗಳು ಜಿಲ್ಲೆಯಲ್ಲಿ ಒಟ್ಟು ಇಪ್ಪತ್ತೆರಡು ಬ್ರಾಂಚಿಗೆ ನಾವು ಅನುಮತಿ ಪ್ರಾರಂಭ ಮಾಡೋದಕ್ಕೆ ಅನುಮತಿ ಕೇಳಿದ್ವಿ. ಈಗ ಅಲ್ಲದೆ ಈಗಿರೋ ಇಪ್ಪತ್ತೆಂಟು ಬ್ರಾಂಚಿನ ಜೊತೆಗೆ ಇನ್ನು ಇಪ್ಪತ್ತೆರಡು ಬ್ರಾಂಚ್ಗಳನ್ನ ಕೇಳಿದ್ವಿ. ಅಲ್ಲಿ ಐವತ್ತು ಬ್ರಾಂಚು ಮಾಡುವಂಥದ್ದು ನಮ್ಮ ಗುರಿ. ಈ ಐದು ವರ್ಷದ ಅವಧಿಯಲ್ಲಿ ಐವತ್ತು ಬ್ರಾಂಚ್ ಮುಟ್ಟಬೇಕು ಅನ್ನುವಂಥದ್ದು. ಈ ಮೂರನ್ನು ಪ್ರಾರಂಭ ಮಾಡಿ ಅಲ್ಲಿಗೆ ಮೂವತ್ತೊಂದಕ್ಕೆ ನಾವು ತಲುಪ್ತೀವಿ. ಮತ್ತು ಈಗಾಗಲೇ ನಿಮಗೆ ನಾನು ಹೇಳಿದಾಗೆ ಹಿಂದೆ ಈಗಾಗಲೇ ಮಾತಾಡಿದೆ, ಒಂದು ಲಕ್ಷದ ಐದು ಸಾವಿರದ ನಾನ್ನೂರ ಇಲ್ಲ ಐದು ಸಾವಿರದ ಐನೂರು ರೈತರಿಗೆ ಸಾವಿರದ ನೂರ ಎಂಬತ್ತು ಕೋಟಿಗಿಂತ ಹೆಚ್ಚು ಸ ಬೆಳೆ ಸಾಲವನ್ನು ಕೊಟ್ಟಿದ್ದೀವಿ ನಾವು ನಮ್ಮ ಜಿಲ್ಲೆಯಲ್ಲಿ. ಒಂದು ಲಕ್ಷದ ಐದು ಸಾವಿರದ ಐನೂರು ರೈತರಿಗೆ ಸಾವಿರದ ನೂರ ಎಂಬತ್ತು ಕೋಟಿ ಸಾಲ ಕೊಟ್ಟಿದ್ದು. ನಮ್ಮ ಗುರಿ ಮಾರ್ಚ್ ಹತ್ತಕ್ಕೆ ಸಾವಿರದ ಇನ್ನೂರು ರೈತರು, ಸಾವಿರ ಒಂದು ಲಕ್ಷದ ಇಪ್ಪತ್ತು ಸಾವಿರ ರೈತರು ಸಾವಿರದ ಇನ್ನೂರು ಕೋಟಿ ಮುಟ್ಟಬೇಕು ಅನ್ನುವಂಥದ್ದು.
ನಿಮಗೆ ಆಗಲೇ ಗೊತ್ತಿದೆ, ಇಡೀ ಇಪ್ಪತ್ತೊಂದು ಡಿ ಸಿ ಬ್ಯಾಂಕಲ್ಲಿ ರಾಜ್ಯದಲ್ಲಿ ಆ, Shivamogga D C C bank ಒಂದೇ ನಬಾರ್ಡ್ ಪುನರ್ಧನ ಆ, ಕಡಿಮೆ ಆದರೂ ಕೂಡ ನಾವು ಇನ್ನೂರು ಕೋಟಿಯಷ್ಟು ಹೊಸ ಸಾಲವನ್ನು ಕೊಡುವಂಥ, ಹೆಚ್ಚುವರಿ ಸಾಲವನ್ನು ಕೊಡುವಂಥ ನಿರ್ಣಯ ತಗೊಂಡು ಈಗಾಗಲೇ ಅದನ್ನು ನಾವು ಗುರಿ ಮುಟ್ಟುವಂಥ ಕೆಲಸವನ್ನು ಮಾಡಿದ್ದೀವಿ. ಇನ್ನೊಂದು ಇಪ್ಪತ್ತು ಕೋಟಿ ಕೊಟ್ಬಿಟ್ರೆ ನಮ್ಮದು ಅಷ್ಟು ಗುರಿಯನ್ನು ನಾವು ಮುಟ್ತೀವಿ. ಮೊನ್ನೆ ಸನ್ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ನಮ್ಮ ಪರವಾಗಿ ಒಂದು ಮೀಟಿಂಗನ್ನು ಕರೆದು, ಕಳೆದ ಗುರುವಾರ ಮೀಟಿಂಗನ್ನು ಕರೆದು ನಬಾರ್ಡ್ ಪುನರ್ಧನ ನಿಂತಿದ್ರ ಬಗ್ಗೆ, ನಿಲ್ಲಿಸಿದ್ರ ಬಗ್ಗೆ ಚರ್ಚೆಗಳು ಮತ್ತು ನಮ್ಮೆಲ್ಲ ಆ, ಸಂಕಷ್ಟಗಳನ್ನು ತಿಳಿದು, ಅದಕ್ಕಿಂತ ಮೊದಲು ಕೂಡ ಅವರು ಕೇಂದ್ರದ ಹಣಕಾಸು ಸಚಿವರನ್ನು ಭೇಟಿ ಮಾಡಿದರು. ತದನಂತರ ಗುರುವಾರ ನಮ್ಮ ಜೊತೆಗೆ ಚರ್ಚೆಗಳನ್ನು ಮಾಡಿ ಶುಕ್ರವಾರ ಬೆಳಗ್ಗೆ ಅವರು ಈ ವಿಚಾರವಾಗಿ ಪ್ರಧಾನಮಂತ್ರಿಗಳನ್ನು ಕೂಡ ಮೊನ್ನೆ ಮೋದಿಯವರನ್ನು ಭೇಟಿ ಮಾಡಿ ಇವೆಲ್ಲವನ್ನೂ ಕೂಡ ಚರ್ಚೆ ಮಾಡಿದ್ದಾರೆ ಅವರು. ಕಾರಣ ನಿಮಗೆ ಹಿಂದೆ ನಾನು ಚರ್ಚೆ ಮಾಡಿದ ಹಾಗೆ ನಾನು ಅದಕ್ಕೆ ಮೊನ್ನೆ ಮುಖ್ಯಮಂತ್ರಿಗಳಿಗೆ ನಮ್ಮೆಲ್ಲ ಸಹಕಾರಿಗಳ ಪರವಾಗಿ ಅಭಿನಂದನೆಗಳನ್ನ ಹೇಳ್ತೀನಿ. ಮತ್ತು ವಿಶೇಷವಾಗಿ ಏನು ನಬಾರ್ಡು ಆ, ಈ ಹಿಂದೆ ಅದು ನಬಾರ್ಡ್ ಸ್ಥಾಪನೆ ಆಗಿದ್ದೇ ರೈತರ ಬದುಕಿಗೆ ಈ ಆರ್ಥಿಕ ನೆರವನ್ನು ಕೊಡೋದ್ರ ಮೂಲಕ ಗ್ರಾಮೀಣ ಪ್ರದೇಶದ ರೈತರು ಮತ್ತು ಕೃಷಿ ಕಾರ್ಮಿಕರು ಅವರಿಗೆ ಅನುಕೂಲ ಮಾಡಿಕೊಡ್ಬೇಕು ಮತ್ತು ಅಲ್ಲಿರುವಂಥ ಈ ಏನು ಮನಿ ಲೆಂಡಿಂಗ್ ಇದೆ, ಖಾಸಗಿ ಲೇವಾದೇವಿಗಾರರಿಂದ ಬಿಡಿಸಬೇಕು ಅನ್ನುವಂಥದ್ದು ನಬಾರ್ಡ್ನ ಉದ್ದೇಶ ಮತ್ತು ಸ್ಥಾಪನೆ ಹಿಂದಿರುವಂಥ ಒಂದು ಮಹತ್ವ. ಆದರೆ ಅದರಿಂದ ನಬಾರ್ಡ್ ಯಾಕೆ ಹಿಂದೆ ಹಿಂದಕ್ಕೆ ಹೋಗ್ತಾ ಇದೆ ಅನ್ನೋದನ್ನ ಬಗ್ಗೆ ಚರ್ಚೆಗಳನ್ನು ನಾವು ಮಾಡಬೇಕಾಗಿದೆ. ಇದು ಯಾವುದೇ ರಾಜಕೀಯ ಚರ್ಚೆ ಅಲ್ಲ. ಉದ್ದೇಶದಿಂದ ಆ, ಏನು ಡೈವರ್ಟ್ ಆಯಿತು ನಬಾರ್ಡು, ಅದರ ಉದ್ದೇಶವನ್ನು ಮತ್ತೆ ಅದು ಉಳಿಸ್ಕೊಂಡು ಹೋಗಬೇಕು ಅನ್ನೋದು ನಮ್ಮ ಒತ್ತಾಯ. ಆ ದಿಸೆಯಲ್ಲಿ ನನ್ನ ಅಂದಾಜು ಮುಖ್ಯಮಂತ್ರಿಗಳು ಮತ್ತು ಸರ್ಕಾರ ಸರಿಯಾಗಿ ಹೆಜ್ಜೆಯನ್ನಿಟ್ಟು ಚರ್ಚೆಗಳನ್ನು ಮಾಡ್ತಾ ಇದೆ ಮತ್ತು ಸಂಬಂಧಪಟ್ಟವರಿಗೆ ಕೇಂದ್ರದ ಹಣಕಾಸು ಸಚಿವರು ಮತ್ತು ಸ್ವತಃ ಪ್ರಧಾನಮಂತ್ರಿಗಳನ್ನ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು ಇಬ್ಬರು ಭೇಟಿ ಮಾಡಿ ಚರ್ಚೆಯನ್ನು ಮಾಡಿದ್ದಾರೆ.